ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ನಾವು ಈಗಾಗಲೇ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಆ, ಗಣಿತ ಪಠ್ಯಕ್ರಮವನ್ನು ಬಿಡಿಸ್ತಾ ಇದ್ದೀವಿ. ಸೊ ಈ ಆ, ಈಗಾಗಲೇ ಹಿಂದಿನ ಒಂದು ವಿಡಿಯೋ ಕ್ಲಾಸಲ್ಲಿ ನಾವು ಏನ್ ಮಾಡಿದ್ವಿ ಅಂತಂದ್ರೆ ಈ ಸಂಖ್ಯಾ ಪದ್ಧತಿಯಲ್ಲಿ ಬರ್ತಕ್ಕಂಥ ಚಾಪ್ಟರ್ ಅನ್ನ ನೋಡ್ತಾ ಇದ್ವಿ. ಅದರೊಳಗಡೆ ಪ್ರಮುಖವಾಗಿ ಈ first one point three chapter ಅನ್ನ ನೋಡ್ತಾ ಇದ್ವಿ. ಅದರೊಳಗಡೆ ಈ ದಶಮಾಂಶ ರೂಪದೊಳಗಡೆ ವಿಸ್ತರಣೆ ಮಾಡೋದನ್ನ ನೋಡ್ತಾ ಇದ್ವಿ. ನೆಕ್ಸ್ಟ್ ಉಳಿದಿರ್ತಕ್ಕಂಥ ಪ್ರಾಬ್ಲಮ್ಸ್ ಗಳನ್ನ ಬಿಡಿಸೋಣ. ಸೊ ಯಾವ್ದು ಕೊಟ್ಟಿದಾರ ಅಂತಂದ್ರೆ ತ್ರೀ ಬೈ ಥರ್ಟೀನ್ ಅಂತ ಕೊಟ್ಟಿದ್ದಾರೆ. ಸೊ ಈ ತ್ರೀ ಬೈ ತರ್ಟೀನ್ ಅನ್ನ ದಶಮಾಂಶಗಳ ರೂಪಕ್ಕೆ ವಿಸ್ತರಣೆಯನ್ನ ಮಾಡಬೇಕಾದ್ರೆ ಈ ರೀತಿ ಏನಾಗುತ್ತೆ ಅಂತಂದ್ರೆ ಅದು ಉತ್ತರ ಬರುತ್ತೆ. ಬಟ್ ಯಾವ ತರ ಬರುತ್ತೆ ಅಂತಂದ್ರೆ ನೋಡಿ, ಈ ಹದಿಮೂರನ್ನ ಮೂರಕ್ಕೆ ಹದಿಮೂರರಿಂದ ಮೂರಕ್ಕೆ ಭಾಗಿಸಿದಾಗ ಸೊ ಹದಿಮೂರರ ಮಗ್ಗಿ ಒಳಗಡೆ ಏನ್ ಬರಲ್ಲ ಅಂತಂದ್ರೆ ಮೂರ್ ಬರಲ್ಲ. ಸೊ ಮೂರ್ ಬರಲ್ಲ ಅಂದ ತಕ್ಷಣ ನಾವೇನ್ ಮಾಡ್ಬೇಕು ಅಂತಂದ್ರೆ ಒಂದು ಪಾಯಿಂಟ್ ಅನ್ನ ಕೊಟ್ಟು ಝೀರೋ ಇಳಿಸ್ಕೋತೀವಿ. ಸೊ ಹದಿಮೂರು ಎರಡನೇ ಎಷ್ಟು ಅಂದ್ರೆ ನಿಯರೆಸ್ಟ್ ನಂಬರ್ ತರ್ಟಿಗೆ ಸಮೀಪವಿರುವ ಸಂಖ್ಯೆ ಯಾವುದು ಅಂದ್ರೆ ಇಪ್ಪತ್ತಾರು. ಸೊ ಈ ಮೂವತ್ತರೊಳಗಡೆ ಇಪ್ಪತ್ತಾರು ಹೋದ್ರೆ ಎಷ್ಟು ಉಳಿಯುತ್ತೆ ಅಂತಂದ್ರೆ ನಾಲ್ಕು ಉಳಿಯುತ್ತೆ. ಅಗೇನ್ ಇನ್ನೊಂದು ಝೀರೋವನ್ನ ನಾವು ತಗೊಂಡ್ರೆ ಒಂದು ಪಾಯಿಂಟ್ ಕೊಟ್ರೆ ನೀವು ಝೀರೋವನ್ನ ಇಳಿಸ್ಕೋಬಹುದು. ಸೊ ಹದಿಮೂರು ಮೂರ್ಲೆ ಎಷ್ಟಾಗುತ್ತೆ? ಮೂವತ್ತೊಂಬತ್ತಾಗುತ್ತೆ. ನೆಕ್ಸ್ಟ್ ಎಷ್ಟು ಉಳಿತು ಅಂದ್ರೆ ಒಂದ್ ಉಳಿಯುತ್ತೆ. ಮತ್ತ ಅಗೇನ್ ನಾವೇನ್ ಮಾಡ್ತೀವಿ ಅಂತಂದ್ರೆ ಪಾಯಿಂಟ್ ಕೊಟ್ಟು ಏನ್ ಮಾಡೋಣ, ಝೀರೋ ತಗೊಳ್ಳೋಣ. ಈಗ ಒಂದ್ಸಾರಿ ಝೀರೋ ತಗೊಂಡ್ರೆ ಅಗೇನ್ ಇಲ್ಲಿ ಏನ್ ಮಾಡ್ಬೇಕು, ಝೀರೋ ಕೊಟ್ಟು ಮತ್ತೆ ಇಲ್ಲಿ ಝೀರೋವನ್ನ ತಗೋಬೇಕು. ಅವಾಗ ಹದಿಮೂರ ನಿಯರೆಸ್ಟ್ ನೂರಕ್ಕೆ ಸಮೀಪ ಇರ್ತಕ್ಕಂತ ನಂಬರ್ ಯಾವುದು ಅಂದ್ರೆ ಹದಿಮೂರು ಏಳೇ ಎಷ್ಟು ಬರುತ್ತೆ, ತೊಂಬತ್ತೊಂದು ಬರುತ್ತೆ. ಸೊ ಈ ಹದಿಮೂರು ಏಳೆ ತೊಂಬತ್ತೊಂದು ಅಂತಂದಾಗ ಎಷ್ಟು ಉಳಿತು, ಒಂಬತ್ತು ಉಳಿತು. ಮತ್ತೆ ನೀವು ಝೀರೋ ವನ್ನ ಕೊಟ್ರೆ, ಝೀರೋ ಕೊಟ್ಟಾಗ ಮತ್ತ ಹದಿಮೂರು ಆರ್ಲೆ ಎಷ್ಟು ಬರುತ್ತೆ ಅಂತಂದ್ರೆ ಆರ್ ಮೂರ್ಲೆ ಹದಿನೆಂಟು, ಆರು ಒಂದ್ಲೆ ಆರು ಒಂದು ಏಳು, ಎಪ್ಪತ್ತೆಂಟಾಯ್ತು. ಸೊ ಈಗ ತೊಂಬತ್ತರೊಳಗಡೆ ತೊಂಬತ್ತರೊಳಗಡೆ ಎಪ್ಪತ್ತೆಂಟನ್ನ ತೆಗೆದ್ರೆ ಎಷ್ಟು ಉಳಿತು ಅಂತಂದ್ರೆ ಹನ್ನೆರಡು ಉಳಿತು. ಮತ್ತೆ ಝೀರೋವನ್ನ ಕೊಡ್ತೀವಿ. ಸೊ ಹದಿಮೂರು ಒಂಬತ್ಲೆಯನ್ನ ನಾವು ನೋಡಿದೀವಿ ಅಂತಂದ್ರೆ ಒಂದೂರ ಇಪ್ಪತ್ತ ಏಳು, ಆ ಹದಿಮೂರು ಒಂಬತ್ಲೆ ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಆಯ್ತು. ಒಂಬತ್ತು ಒಂಬತ್ಲೆ ಆ ಒಂಬತ್ತೊಂದ್ಲೆ ಒಂಬತ್ತು. ನೆಕ್ಸ್ಟ್ ಎಷ್ಟಾಯ್ತು, ಒಂದೂರ ಹದಿನೇಳು ಆಯ್ತು. ಸೊ ಈ ಒಂದೂರ ಹದಿನೇಳು ಆದಾಗ ಇದ್ರೊಳಗಡೆ ಅಗೇನ್ ಎಷ್ಟು ಉಳಿಯುತ್ತೆ ಅಂತಂದ್ರೆ ಆ ಮೂರು ಉಳಿತು. ಇದು ಏನಾಗುತ್ತೆ, ಇದೇ ತರ ಕಂಟಿನ್ಯೂ ಆಕೋತ್ ಹೋಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ನಮಗೇನು ಗೊತ್ತಾಗುತ್ತೆ ಅಂತಂದ್ರೆ ಇದು ಅಂತ್ಯಗೊಳ್ಳದೆ ಇರತಕ್ಕಂತ ಅಂತ್ಯಗೊಳ್ಳದ ಆವರ್ತಗೊಳ್ಳುವ ದಶಮಾಂಶ ಆಗಿದೆ. ಸೊ ಅದೇ ರೀತಿಯಾಗಿ ಸೆಕೆಂಡ್ ಪ್ರಾಬ್ಲಮ್ ಅನ್ನ ನಾವು ನೋಡಿದ್ದೆ ಆದ್ರೆ, ಸೊ ಸೆಕೆಂಡ್ ಪ್ರಾಬ್ಲಮ್ ಏನ್ ಕೊಟ್ಟಿದ್ದಾರೆ? ಸೊ ಹನ್ನೊಂದರಿಂದ ಎರಡಕ್ಕೆ ನಾವು ಭಾಗಿಸಿದಾಗ ಯಾವ ದಶಮಾಂಶಗಳನ್ನ ನಾವು ನೋಡ್ತೀವಿ ನೋಡಿ. ಹನ್ನೊಂದರ ಮಗ್ಗಿ ಒಳಗಡೆ ಎರಡು ಬರಲ್ಲ, ನಾವು ಜೀರೋ ಪಾಯಿಂಟ್ ಕೊಟ್ಟು ಏನ್ ಮಾಡ್ತೀವಿ, ಜೀರೋ ತಗೋತೀವಿ. ಹನ್ನೊಂದು ಒಂದ್ಲೇ ಏನಾಗುತ್ತೆ, ಹನ್ನೊಂದು ಆಯ್ತು. ಸೊ ಎಷ್ಟು ಉಳಿತು, ಒಂಬತ್ತು ಉಳಿತು. ಆ ಹತ್ತರೊಳಗಡೆ ಒಂದು ಹೋದ್ರೆ ಒಂಬತ್ತು ಉಳಿತು, ಇಲ್ಲಿ ಜೀರೋ ಬಂತು. ಅಗೇನ್ ಮತ್ತೊಂದು ಜೀರೋವನ್ನ ಕೊಡ್ತೀವಿ. ಹನ್ನೊಂದು ಎಂಟ್ಲೆ ಎಷ್ಟಾಯ್ತು ಅಂದ್ರೆ ಎಂಬತ್ತ ಎಂಟಾಯ್ತು. ಎಷ್ಟು ಉಳಿಯುತ್ತೆ, ಎರಡು ಉಳಿತು. ಸೊ ಮತ್ತೆ ಅಗೇನ್ ಜೀರೋವನ್ನ ಕೊಟ್ಟಾಗ ಹನ್ನೊಂದು ಒಂದ್ಲೆ ಹನ್ನೊಂದು ಬರುತ್ತೆ. ಮತ್ತೆ ಎಷ್ಟು ಉಳಿಯುತ್ತೆ ಅಂದ್ರೆ ಒಂಬತ್ತು ಉಳಿಯುತ್ತೆ. ಮತ್ ನಾವು ಜೀರೋ ತಗೊಂಡಾಗ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು. ಸೊ ಈ ನಂಬರ್ಗಳು ಏನಾಗ್ತಾ ಇದಾವೆ ನೋಡಿ, one eight one eight one eight one eight ಇದು ರಿಪೀಟ್ ಆಗ್ತಾ ಇದೆ, ಕಂಟಿನ್ಯೂ ಇದೆ. ಏನಾಗುತ್ತೆ ಅಂತಂದ್ರೆ ರಿಪೀಟ್ ಆಗ್ತಕ್ಕಂತ ಸಂಖ್ಯೆ ಅಂತ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಒಂದು ಪ್ರಾಬ್ಲಮ್ಸ್ ಅನ್ನ ನಾವು ನೋಡೋಣ. ಯಾವುದು ಅಂತಂದ್ರೆ ಇದರ ಮುಂದುವರೆದಿರ್ತಕ್ಕಂತ ಇನ್ನೂ ಒಂದು ಪಾಯಿಂಟ್ ಯಾವುದು ಅಂದ್ರೆ ತ್ರೀ ಟ್ವೆಂಟಿ ನೈನ್ ಅನ್ನ ಫೋರ್ ಹಂಡ್ರೆಡ್ ಇಂದ ಭಾಗಿಸಿದಾಗ ಯಾವ ದಶಮಾಂಶಗಳು ಬರ್ತವೆ ಅಂತಂದ್ರೆ ನೋಡಿ, ಈ ತ್ರೀ ಟ್ವೆಂಟಿ ನೈನ್ ಅಂತೇಳಿ ಕೊಟ್ಟಿದ್ದಾರೆ ಅವರು. ತ್ರೀ ಟ್ವೆಂಟಿ ನೈನ್ ಇಂದ ನಾವ್ ಏನ್ ಮಾಡ್ಬೇಕು, ಫೋರ್ ಹಂಡ್ರೆಡ್ ಲೆ ಭಾಗಿಸ್ಬೇಕು. ಸೊ ಭಾಗಿಸ್ಬೇಕಾದ್ರೆ ಇಲ್ಲಿ ಪಾಯಿಂಟ್ ಇದಕ್ಕಿಂತ ಸಣ್ಣ ಸಂಖ್ಯೆ ಇರೋದ್ರಿಂದ ಪಾಯಿಂಟ್ ಕೊಟ್ಟು ಜೀರೋ ತಗೋತೀವಿ. ಇದಕ್ಕೆ ಏನ್ ಮಾಡ್ತೀರಿ, ಆ ಮೂ ಫಾರ್ ಎಕ್ಸಾಂಪಲ್ ಮೂರ್ ಸಾವಿರದ ಏಳ್ನೂರ ತೊಂಬತ್ತಿದೆ. ಮೂರ್ ಸಾವಿರದ ಏಳ್ನೂರ ತೊಂಬತ್ತಿದ್ದದ್ದು ಇದರ ನಿಯರೆಸ್ಟ್ ಅಂಕಿ ಯಾವ್ದು ಬರುತ್ತೆ ಅಂದ್ರೆ ಎಂಟು ನಾಲ್ಕಲೆ ಮೂವತ್ತೆರಡು ಆಗುತ್ತೆ. ಸೊ ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, ಎಂಟರಲ್ಲೇ ತಗೊಂಡಿದ್ದಾರೆ. ಸೊ ಎಂಟು ನಾಲ್ಕಲೆ ನೋಡಿ, ಎಂಟ್ ನಾಲ್ಕಲೆ ಮೂವತ್ತ ಎರಡ್ ನೂರ ಆಯ್ತು. ಸೊ ಇಲ್ಲಿ ಏನ್ ಉಳಿತು ಅಂದ್ರೆ ಮೂವತ್ತೆರಡು ಮೂವತ್ತೆರಡು ಹೋದಾಗ ಇಲ್ಲಿ ಒಂಬತ್ತು ಝೀರೋ ಬಂತು. ಸೊ ಈ ಒಂಬತ್ತು ಝೀರೋ ಮತ್ತೆ ಅಗೇನ್ ಜೀರೋ ಅನ್ನ ಕೊಟ್ಟಾಗ ಇಲ್ಲಿ ಏನ್ ಮಾಡ್ತೀವಿ, ಎರಡರಲ್ಲೇ ಭಾಗಿಸ್ತೀವಿ. ಅವಾಗ ಎಂಟು ನೂರಾಯ್ತು. ಎಂಟು ನೂರೊಳಗಡೆ ನೋಡಿ ಒಂಬತ್ ನೂರೊಳಗಡೆ ಎಂಟ್ನೂರನ್ನ ತೆಗೆದಾಗ ಎಷ್ಟಾಗುತ್ತೆ, ಸಾವಿರ ಆಗುತ್ತೆ. ಆ ಸಾವಿರಕ್ಕೆ ಅಗೇನ್ ಮತ್ತೆ ಎರಡರಲ್ಲೇ ಭಾಗಿಸಿದಾಗ ಎಂಟ್ನೂರ ಆಗುತ್ತೆ. ಸೊ ಹತ್ತರೊಳಗಡೆ ಎಂಟು ಹೋದ್ರೆ ಮತ್ತೆ ಎರಡಾಯ್ತು, ಮತ್ತೊಂದು ಜೀರೋವನ್ನ ಎಕ್ಸ್ಟ್ರಾ ಕೊಡ್ತೀವಿ. ಲಾಸ್ಟ್ ಐದು ನಾಲ್ಕಲೆ ಇಪ್ಪತ್ತಾಗುತ್ತೆ. ಸೊ ಎರಡು ಸಾವಿರ ಆಯ್ತು. ನಾಲ್ಕುನೂರಕ್ಕೆ ಇಂಟು ಮಾಡಿದಾಗ ಎರಡು ಸಾವಿರ ಆದಾಗ ಇಲ್ಲಿ ಶೇಷ ಏನಾಯ್ತು, ಜೀರೋ ಆಯ್ತು. ಸೊ ಇದು ಅಂತ್ಯಗೊಳ್ಳುವ ಆವರ್ತ ರಹಿತ ಒಂದು ದಶಮಾಂಶ. ಯಾವುದು ಯಾವುದು ಅಂತ್ಯಗೊಳ್ಳದೆ ಇತ್ತು ಅದು ಕಂಟಿನ್ಯೂ ಆಗಿ ಮೂವ್ಮೆಂಟ್ ಆಗುತ್ತೆ. ಸೊ ಇದು ಅಂತ್ಯಗೊಳ್ಳದೆ ಇರತಕ್ಕಂತ ಒಂದು ದಶಮಾಂಶ ಆಗಿದೆ. ಸೊ ಇವಾಗ ಇನ್ನೊಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ, one by seven is equal to zero point one four two eight five seven ಎಂದು ತಿಳಿದಿದ್ದೀರಿ. ದೀರ್ಘ ಭಾಗಾಕಾರ ಮಾಡದೆ ದೀರ್ಘ ಭಾಗಾಕಾರ ಮಾಡದೆ Two by three, three by seven, four by seven, five by seven, six by seven ಇವುಗಳ ದಶಮಾಂಶ ವಿಸ್ತರಣೆಯನ್ನ ಕಂಡು ಹಿಡಿಯಿರಿ. ಈಗಾಗಲೇ ನಾವು ಒನ್ ಬೈ ಸೆವೆನ್ ಅನ್ನ ಭಾಗಿಸಿದಾಗ ಅಲ್ಲಿ ಏನು ಉತ್ತರ ಬಂದಿದೆ ಅಂತಂದ್ರೆ zero point one four two five seven ಬಂದಿದೆ ಸ್ನೇಹಿತರೆ. ಸೊ ಇದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಒಂದ್ ಸಿಂಪಲ್, ಅವ್ರು ಏನ್ ಹೇಳಿದ್ದಾರೆ, ಟೂ ಬೈ ತ್ರೀ ಕಂಡುಹಿಡಿ ಅಂದಿದ್ದಾರೆ, ಟೂ ಬೈ ತ್ರೀ. ಸೊ ಈ ಟೂ ಬೈ ತ್ರೀ ಅನ್ನ ಬರ್ಕೊಂಡ್ರೆ ಇದ್ರ ಒಳಗಡೆ ಟೂ ಬೈ ತ್ರೀ ಒಳಗಡೆ ಒನ್ ಬೈ ಸೆವೆನ್ ಅನ್ನ ತೆಗೆಯೋಣ. ಸೊ ಎರಡರಿಂದ ಈ ಒನ್ ಬೈ ಸೆವೆನ್ ವ್ಯಾಲ್ಯೂ ಎಷ್ಟಿದೆ, one four two eight five seven ಇದೆ. ಅದಕ್ಕೆ ಇಂಟು ಮಾಡಿದಾಗ ಬರ್ತಕ್ಕಂತ ಉತ್ತರ ಯಾವುದು ಅಂತಂದ್ರೆ two eight five seven one four ಬರುತ್ತೆ. ಸೊ ಎಲ್ಲಕ್ಕೂ ಅವ್ರು ಏನ್ ಬೇಸ್ ಕೊಟ್ಟಿದ್ದಾರೆ, ಈಗ ಒನ್ ಬೈ ಸೆವೆನ್ ಕೊಟ್ಟಿದ್ದಾರೆ, ಆ ಒನ್ ಬೈ ಸೆವೆನ್ ಎರಡರಿಂದ ಇಂಟು ಮಾಡಿದಾಗ ಬರ್ತಕ್ಕಂಥ ಉತ್ತರ. ಮತ್ತೊಂದು ಯಾವ್ದು ಕೊಟ್ಟಿದ್ದಾರೆ, ತ್ರೀ ಬೈ ಸೆವೆನ್, ತ್ರೀ ಅನ್ನ ಇಟ್ಕೊಂಡು ಒನ್ ಬೈ ಸೆವೆನ್ ಬಂದ ಆನ್ಸರ್ಗೆ ನಾವು ಮಲ್ಟಿಪ್ಲೈ ಮಾಡಿದಾಗ ಬರ್ತಕ್ಕಂಥ ಉತ್ತರ ಯಾವುದು ಅಂತಂದ್ರೆ four two eight five seven one ಬರುತ್ತೆ. ಅಥವಾ ನಾಲ್ಕನ್ನ ಇಂಟು ಮಾಡಿದಾಗ ಏನಾಗುತ್ತೆ, five seven one four two eight ಬರುತ್ತೆ. Next five into one by seven into ಮಾಡಿದಾಗ zero point one four two eight five seven ಬರುತ್ತೆ. So zero point seven one four two eight five. Again six into one by seven ಮಾಡಿದಾಗ six into zero point one four two eight five seven ಬರುತ್ತೆ. ಸೊ ಇವೆಲ್ಲ ಏನಾಗುತ್ತೆ ಅಂತಂದ್ರೆ ಈ ಒಂದು ದಶಮಾಂಶಗಳನ್ನ ನಾವು ಒಬ್ಬ ದೀರ್ಘ ಭಾಗಾಕಾರ ಮಾಡ್ಲಾರ್ದೆ ಒಂದು ಕೊಟ್ಟಿರ್ತಕ್ಕಂಥ ಬೇಸ್ ಆಧಾರಿತವಾಗಿ ಈ ಸಂಖ್ಯೆಗಳನ್ನ ಸುಲಭವಾಗಿ ನಾವು ಕಂಡುಹಿಡಿಬಹುದು ಸ್ನೇಹಿತರೆ. ಸೊ ನೆಕ್ಸ್ಟ್ ಇರ್ತಕ್ಕಂಥ ಪ್ರಶ್ನೆಗಳು ಯಾವುವು ಅಂತಂದ್ರೆ ಆ, ಈ ಪಿ ಬೈ ಕ್ಯೂ ರೂಪದಲ್ಲಿರುವುದನ್ನು ನಾವು ನೆಕ್ಸ್ಟ್ ಒಂದು ವಿಡಿಯೋ ಕ್ಲಾಸಲ್ಲಿ ಮುಂದುವರ್ಸೋಣ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.